ನಮ್ಮ ಕಮಿಷನರ್ ಅವರು ಡೀಟೇಲಾಗಿ ಹೇಳ್ಬಿಟ್ಟಿದ್ದಾರೆ, ಮನೆ ಮನೆ ಪೊಲೀಸ್ ಬರೋದು, ಯಾತಕ್ಕೆ ಬರ್ತಾರೆ, ಏನು what is ಏನು ಅಚೀವ್ ಮಾಡಬೇಕು ಅದರಲ್ಲಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಟೂ ತೌಸಂಡ್ ಟೆನ್ನಲ್ಲಿ I was serving Karnataka State Cricket Association as a secretary. So ಆ ಟೈಮಲ್ಲಿ ನನಗೆ ಪೊಲೀಸ್ ಜೊತೆ ಒಂದು ಸ್ವಲ್ಪ ಸಂಪರ್ಕ ಬೆಳೀತು. We had to work very closely with our police station, ನಮ್ಮ commissioner's office in Bangalore as well as Cubbon Park police station ಜೊತೆ ನಮ್ಮ ಸಂಪರ್ಕ ತುಂಬ ಕ್ಲೋಸಾಗಿ ಬೆಳೀತು. ಆವಾಗ ನನಗೆ ಒಂದು ಗೋಚರವಾಯಿತು, ಪೊಲೀಸ್ ಕೆಲಸ ಎಷ್ಟು ಕಷ್ಟ ಅನ್ನೋದು. ಅದನ್ನು ಆ ಅರಿವನ್ನು ನಮ್ಮ ಜನಕ್ಕೆ ನಾವು ತರಬೇಕು. ಅದನ್ನು ಸೊಸೈಟಿಲಿ ಏನಾಗುತ್ತೆ ಅಂತಂದರೆ ಎಲ್ರಿಗೂ ಏನೋ ಒಂದು ಪರ್ಸೆಪ್ಷನ್ ಇರುತ್ತೆ. Even I am no exception to that. ನನಗೂ ಏನೋ ಒಂದು ಐಡಿಯಾ ಇತ್ತು ಪೊಲೀಸು ಅಂತಂದರೆ ಏನು ಅಂತ. ಬಟ್ ಅದನ್ನು only when you work closely with them you will be able to understand ಏನು ಅವ್ರ ಕಷ್ಟ, ದುಃಖ, ಸುಖಗಳು ಏನಿರುತ್ತೆ ಅನ್ನೋದು ನನಗೆ ಅಲ್ಲೇ ಅರ್ಥ ಆಯಿತು. ನೀವು ಮಾಡೋ ಕೆಲಸ ಬಹಳ ಕಷ್ಟದ ಕೆಲಸ, that is for sure. And ಯಾರು ಜೊತೆಗೆ ನಿಮ್ಮ ಜೊತೆ ಇದ್ದವ್ರಿಗೆ ದಿನ ಬೆಳಗಿನ ಸಾಯಂಕಾಲ ತನಕ ಪೊಲೀಸ್ ಮಾಡೋ ಕೆಲಸ ನೋಡಿಬಿಟ್ರೆ ಅದು, I mean, hats off to you for your yeoman service. ನಮ್ಮ ಸೊಸೈಟಿನಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ನೀವು you will have to deal with the ಕೆಟ್ಟವರು all the time, you know the nefarious activities, ಅದು ಇದು ಅದನ್ನೆಲ್ಲನೂ ಎವ್ರಿ ಡೇ ಬೆಳಗಿನ ಸಾಯಂಕಾಲ ತನಕ ಅಂಥ ಜನರ ಜೊತೆ ನೀವು ಬೆಳಗಿಂದ ಸಾಯಂಕಾಲ ತನಕ ಡೀಲ್ ಮಾಡೋದು. ನಮ್ಮ you know whatever that happened in recent our K S C A, whatever it is, ಅದಕ್ಕೆಲ್ಲ I mean ಎಷ್ಟು ನೀವು ಏನೋ your contribution ಎಷ್ಟು ಯಾವ ಥರ ಇರುತ್ತೆ ಅಂತಂದರೆ ಸಮ್ಟೈಮ್ಸ್ ಎಷ್ಟು ಮಾಡಿದ್ರು ನಿಮ್ಮದು ಅದು ಜನಕ್ಕೆ ಸಂತೋಷ ಆರ್ ಟು ಸ್ಯಾಟಿಸ್ಫೈ ಮಾಡೋದು ಬಹಳ ಕಷ್ಟ ಇದೆ. ಸೊ ದೇರ್ಫೋರ್ this program ನೀವು ಮನೆಗೆ ಬಂದು ಯುನೋ ಎಲ್ಲರೂ ಒಂದು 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 ಫ್ರೆಂಡ್ಲಿ ರೀತಿಯಲ್ಲಿ ನೀವು ಒಂದು ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡಿಕೊಂಡ್ರೆ I think this is one of the best programs that police have initiated of late. I think that's, you know, this should really be an ice breaker ಅಂತಾರಲ್ಲ, ಆ ಥರ between the society and the civil the civilians and the police department ಅನ್ಸುತ್ತೆ ನನಗೆ. ಇದರ ಆಬ್ಜೆಕ್ಟಿವ್ ಏನು ಆ್ಯಂಡ್ ಏನು ಅಚೀವ್ ಏನು ಮಾಡಬೇಕು ಅನ್ನೋದನ್ನು ನಾನು ಸುಮ್ಮನೆ ಯೋಚನೆ ಮಾಡ್ತಾಯಿದ್ದೆ. ಈಗ ಇನ್ನೂರೈವತ್ತು ಜನಕ್ಕೆ ಒಬ್ಬ ಏನೋ ಒಬ್ಬರು ಪೊಲೀಸ್ ಮೆನ್ನ ನೀವು ನಾಮಿನೇಟ್ ಮಾಡ್ತಾ ಇದ್ದೀರಾ. ನಿಮಗೆ ಇನ್ನೂರೈವತ್ತು ಜನದ ಹೆಸರು ತಿಳ್ಕೊಳ್ಳೋಕೆ ಕಷ್ಟ ಇರ್ಬೋದು, ಬಟ್ ಆ ಇನ್ನೂರೈವತ್ತು ಮನೆಗಳಲ್ಲಿ ಯಾವ police is responsible for my house ಅಂತ ಅವ್ರ ಬಾಯಲ್ಲಿ ಬಂದುಬಿಟ್ರೆ I think this job is successful for you people. ಅಷ್ಟು ಮಾಡಿದ್ರೆ I think that will be a you know this this initiation will be a a grand success.
ಇನ್ನೊಂದು ಒಂದು ಪರ್ಸೆಪ್ಷನ್ ಇದೆ, ಪೊಲೀಸ್ ಮನೆಗೆ ಬಂದ ತಕ್ಷಣ ಅಕ್ಕಪಕ್ಕದವರೆಲ್ಲ ಬಂದು ಹಿಂಗೆ ಬಗ್ಗೆ ನೋಡ್ತಾ ಇರ್ತಾರೆ, ಏನಾಯ್ತು ಇವ್ರ ಮನೇಲಿ, ಏನಾಯ್ತು, ಏನೋ ಆಗೋಗಿದೆ ಇವ್ರ ಮನೇಲಿ ಅಂತ. ಬಟ್ ಅದನ್ನು I think this program <clears throat> can neutralise it and also give you and give them a a positive you know intent through this program. So ಆದ್ದರಿಂದ ಸೊ ಪೊಲೀಸ್ ಮನೆಗೆ ಬರೋದು ಹೋಗೋದು ಮಾಡ್ತಿದ್ರೆ I think law and order ಇನ್ನೂ ಜನ ಅರ್ಥ ಮಾಡ್ಕೋತಾರೆ. ಹಾಫ್ the time ನಮ್ಮ ಸೊಸೈಟಿನಲ್ಲಿ ಜನಕ್ಕೆ ಲಾ ಆ್ಯಂಡ್ ಆರ್ಡರ್ ಅರ್ಥ ಮಾಡ್ಕೊಂಡಿರಲ್ಲ. ಸೊ I think ಅದನ್ನು ಅರ್ಥ ಮಾಡಿಸಿದ್ರೆ ಮೋರಲೆಸ್ ಯಾವ್ದು ರೈಟು ಯಾವುದು ರಾಂಗ್ ಅನ್ನೋದನ್ನು ಜನಕ್ಕೂ ಅರ್ಥವಾಗುತ್ತೆ and they will also tread the right path of life ಅಂತ ಅನ್ಕೋತೀನಿ. So I wish the Mysuru Police Department all the best in this initiative. And ಈ ಮೂಲಕ ನಾನು ಹೇಳೋದೇನಂತಂದರೆ, ನಮ್ಮ ಜನಕ್ಕೆ please welcome the police at your doorsteps. You know, as I said earlier, ಒಂದು ರಿಲೇಷನ್ಶಿಪ್ ಬಿಲ್ಡ್ ಮಾಡಿ ಪೊಲೀಸ್ ಜೊತೆಗೆ. ಆವಾಗ ಅವರು ನಿಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ. ಸಣ್ಣ ಪುಟ್ಟ ಏನೋ ತೊಂದರೆಗಳು ಅಲ್ಲಿ ಇಲ್ಲಿ ಆಗ್ತಿದ್ದಾಗ if you know the police and then the whole road everybody gets to know the police better ಅಂತಂದರೆ, ಈ ರಿಲೇಷನ್ಶಿಪ್ ಇದೆಯಲ್ಲ, the civilians, the the society and the police relationship is stronger ಅಂತಂದರೆ ಈ ಕಳ್ಳರು ಕಾಕರು ಯಾರಿಗೂ ಜಾಸ್ತಿ ಸ್ಕೋಪ್ ಇರಲ್ಲ to operate, that is for sure. So ಆದ್ದರಿಂದ this is a great program and I wish our society, all the members of our society wholeheartedly ಇದಕ್ಕೆ ಸಪೋರ್ಟ್ ಮಾಡ್ತಾರೆ and let them have a new vision and also a good perspective towards the policemen who work very hard. Thank you very much.